ಹಲೋ, ಎಲ್ಲರಿಗೂ ನಮಸ್ಕಾರ. ಇವತ್ತು ಬಂದ್ಬಿಟ್ಟು 60ನೇ ಪ್ರಶ್ನೆನ ನೋಡೋಣ. "Consider the following information" ಅಂತ ಹೇಳಿ ಕೊಟ್ಟಿದ್ದಾರೆ. ಇಲ್ಲಿ ಬಂದ್ಬಿಟ್ಟು region, name of the mountain range ಮತ್ತು ಟೈಪ್ ಆಫ್ ಮೌಂಟೇನ್ಸನ್ನು ಕೊಟ್ಟಿದ್ದಾರೆ. ಸೊ ಫಸ್ಟ್ ಬಂದ್ಬಿಟ್ಟು Central Asian region, Vosges mountain ಮತ್ತು type of mountain fold mountain ಅಂತ ಹೇಳಿ ಕೊಟ್ಟಿದ್ದಾರೆ. ಎರಡನೇದು ಬಂದ್ಬಿಟ್ಟು ಯುರೋಪ್, ಆಲ್ಪ್ಸ್ ಮತ್ತು ಬ್ಲಾಕ್ ಮೌಂಟೇನ್ ಅಂತ ಕೊಟ್ಟಿದ್ದಾರೆ. ಮೂರನೇದು ಬಂದ್ಬಿಟ್ಟು North America, Appalachians fold mountains ಅಂತ ಹೇಳಿ ಕೊಟ್ಟಿದ್ದಾರೆ. ಅದೇ ನಾಲ್ಕನೇದು ಬಂದ್ಬಿಟ್ಟು South America, Andes fold mountain ಅಂತ ಹೇಳಿ ಕೊಟ್ಟಿದ್ದಾರೆ. In how many of the above row or rows is the given information correctly matched ಅಂತ ಹೇಳಿ ಕೇಳಿದ್ದಾರೆ. ಸೊ ಇದು ಬಂದ್ಬಿಟ್ಟು ವರ್ಲ್ಡ್ ಜಾಗ್ರಫಿ ಕ್ವಶನ್ ಆಗುತ್ತೆ. ಸೊ ಮೌಂಟೇನ್ಸ್ ಬಗ್ಗೆ ನಮಗೆ ಗೊತ್ತಿದ್ದಾವೆ. ಸೊ ನಾವು ಓದಿರ್ತೀವಿ ವರ್ಲ್ಡ್ ಜಾಗ್ರಫಿಯಲ್ಲಿ. ಸೊ ಏನು ವೋಗಸ್ ಮೌಂಟೇನ್ಸ್ ಇದೆ ಅಲ್ಲ, ಅದು ಸೆಂಟ್ರಲ್ ಏಷ್ಯನ್ ರೀಜನ್ ಅಲ್ಲಿ ಬರಲ್ಲ. ಮತ್ತು ಅದು ಬಂದ್ಬಿಟ್ಟು ಫೋಲ್ಡ್ ಮೌಂಟೇನು ಆಗಿಲ್ಲ, ಅದು ಬ್ಲಾಕ್ ಮೌಂಟೇನ್ ಆಗಿರುತ್ತೆ. ಅದ್ರ ಜೊತೆಗೆ ರೈನ್ ವ್ಯಾಲಿ ಅನ್ನೋದು ಅದನ್ನು ಕೂಡ ಮೌಂಟೇನ್ ರೇಂಜ್, ಅದು ಕೂಡ ಯುರೋಪಿಯನ್ ರೀಜನ್ ಅಲ್ಲಿ ಬರುತ್ತೆ, ಅದು ಕೂಡ ಬ್ಲಾಕ್ ಮೌಂಟೇನ್ ಆಗಿರುತ್ತೆ. ಸೊ ಒಂದೇದು ತಪ್ಪಾಗುತ್ತೆ. ಎರಡನೇದು ಬಂದ್ಬಿಟ್ಟು ಯುರೋಪ್ ಆಲ್ಪ್ಸ್ ಬ್ಲಾಕ್ ಮೌಂಟೇನ್, ಇದು ಬ್ಲಾಕ್ ಮೌಂಟೇನ್ ಅಲ್ಲ, ಆಲ್ಪ್ಸ್ ಬಂದ್ಬಿಟ್ಟು ಫೋಲ್ಡ್ ಮೌಂಟೇನ್ ಎಕ್ಸಾಂಪಲ್. ಸೊ ಎರಡನೇದು ಕೂಡ ತಪ್ಪಾಗುತ್ತೆ. ಮೂರನೇದು ಬಂದ್ಬಿಟ್ಟು North America Appalachians fold mountain, ಇದು ಕರೆಕ್ಟ್ ಆಗಿದೆ. ನಾಲ್ಕನೇದು ಬಂದ್ಬಿಟ್ಟು South America Andes fold mountains. So ಇಲ್ಲಿ ನಾವು ಫೋಲ್ಡ್ ಮೌಂಟೇನ್ಸ್ ಬಗ್ಗೆ ಇಲ್ಲಿ ಇನ್ನೂ ಜಾಸ್ತಿ ಡೀಟೇಲ್ ಇದೆ. Fold mountains are created where two earth tectonic plates are push together. So push ಆದಾಗ ಅಲ್ಲಿ ಫೋಲ್ಡ್ ಮೌಂಟೇನ್ಸ್ ಕ್ರಿಯೇಟ್ ಆಗುತ್ತೆ. ಏನು ಹಿಮಾಲಯ ಇದೆ ಅಲ್ಲ, ಅದನ್ನು ಕೂಡ ಒಂಥರ ಫೋಲ್ಡ್ ಮೌಂಟೇನ್ಸ್ ಅಂತಾನೆ ಕನ್ಸಿಡರ್ ಮಾಡ್ಬೋದು. ಸೊ ಇಲ್ಲಿ ಹೇಳಿದ್ದಾರೆ, "The Himalayan Asia stretches the border of China, India and Pakistan." So ಇದು ಕೂಡ ಫೋಲ್ಡ್ ಮೌಂಟೇನ್ ಆಗಿದೆ. ಸೊ ಅದರಿಂದ ಇದು ಫಸ್ಟ್ನೇದು ಎರಡು ತಪ್ಪಿದೆ, ಸೆಕೆಂಡ್ನೇದು ಎರಡು correct, third and fourth correct ಇದಾವೆ. ಸೊ ಆನ್ಸರ್ ಬಂದ್ಬಿಟ್ಟು ಬಿ ಆಗುತ್ತೆ, ಓನ್ಲಿ ಟು. ಸರಿ, ಹಾಗಾದ್ರೆ ನೆಕ್ಸ್ಟ್ ಕ್ವಶನ್ ನಾಳೆ ನೋಡೋಣ. Thank you.